Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ರಿ ಅಂತ ನಾನು ನೆನೆಸ್ತೇನೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ ಬಿಗ್ ಬಾಸ್ ಸೀಸನ್ ಇಲೆವೆನ್ ಇನ್ನು ಖಾಲಿ ಮೂರು ದಿನದಲ್ಲಿ ಶುರುವಾಗ್ತದೆ. ಸೊ ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಮನೆ ಹೇಗಿದೆ ಅಂತ ಹೇಳಿದರೆ ತುಂಬಾ ಡಿಫ್ರೆಂಟ್ ಆಗಿದೆ. ಅಂದರೆ ಹೋದ ಸೀಸನ್ಗೆ ಕಂಪೇರ್ ಮಾಡಿದರೆ ದಿಸ್ ಸೀಸನಲ್ಲಿ ಒಂದು ಹಿಂದಿ ಸೀಸನ್ ಥರ ಒಂದು ವೈಬ್ ಕೊಡ್ಬೋದು ಅಂತ ಒಂದು ಎಲ್ಲರಿಗೆ ಕೂಡ ಒಂದು ಕಾತುರದಿಂದ ಕಾಯ್ತಿದೆ ಅಂತ ಹೇಳ್ಬೋದು. ಯಾಕಂದರೆ ಅಂತಹ ಒಂದು ಮನೆ ಈ ಈ ಒಂದು ಈಗ ಏನು ಲೊಕೇಟ್ ಆಗಿದೆ ಅಂದರೆ ಪ್ರೀವಿಯಸ್ ಸೀಸನ್ ಎಲ್ಲ ಏನಿತ್ತು ಅದೊಂದು ಬೇರೆ ಪ್ಲೇಸಲ್ಲಿ ಲೊಕೇಟ್ ಆಗಿತ್ತು. ಬಟ್ this ಸೀಸನಲ್ಲಿ ಇನ್ನೊಂದು ಪ್ಲೇಸಲ್ಲಿ ಇವರು ಲೊಕೇಟ್ ಮಾಡಿದ್ದಾರೆ. ಸೊ ಇಲ್ಲಿ ಹೇಗೆ ಹೇಗಾಗಿದೆ ಅಂತ ಹೇಳಿದರೆ ತುಂಬಾ ಒಳ್ಳೆಯದೆ, ಒಂದು ಗುಡ್ ವೈಬ್ ಕೊಡ್ಬೋದು. ಆ್ಯಂಡ್ ಇನ್ನೊಂದು ಎಲ್ಲ ಕಡೆಯಲ್ಲೂ ಆ, ಜಾಸ್ತಿ ಸಿ ಸಿ ಕ್ಯಾಮರಾ ಕಂಪೇರ್ ಅಂದರೆ ಪ್ರೀವಿಯಸ್ ಸೀಸನ್ ಕಂಪೇರ್ ಜಾಸ್ತಿ ಸಿ ಸಿ ಕ್ಯಾಮ್ರಾ ಕೂಡ ಹಾಕಿದ್ದಾರೆ ಅಂತಿದೆ. ಮತ್ತು ಇನ್ನೊಂದು ಕಡೆಯಲ್ಲಿ ಅಂತ ಹೇಳಿದ್ರೆ ಈಗ ಹದಿನೆಂಟು ಜನ ಯಾರು ಕಂಟೆಸ್ಟೆಂಟ್ ಬರ್ತಾರೆ ಅವರದ್ದು ನೇಮ್ ಆಲ್ರೆಡಿ ರಿವೀಲ್ ಆಗಿದೆ. ಕೆಲವರೆಲ್ಲ ಎಂತ ಹೇಳ್ತಾರೆ ಅಂದರೆ ಇದು ಈಗ ಸೆಪ್ಟೆಂಬರ್ ಟ್ವೆಂಟಿ ಏಯ್ತಿನ ಮುಂಚೆನೇ ಕಂಟೆಸ್ಟೆಂಟ್ನ ಹೆಸರು ಕೂಡ ರಿವೀಲ್ ಆಗುವಂತಹ ಚಾನ್ಸಸ್ ಇದೆ ಅಂತ. ಯಾಕಂದರೆ ಆಲ್ಮೋಸ್ಟ್ ಈಗ ನಾನು ನಿಮಗೆ ಪ್ರೀವಿಯಸ್ ಏನು ವೀಡಿಯೋಸಲ್ಲಿ ತೋರಿಸಿದ್ದೀನಿ ಯಾರು ಯಾರೆಲ್ಲ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬರ್ತಾರೆ ಅಂತ. ಸೊ ಅವರ ಹೆಸರು ನಾನು ರಿವೀಲ್ ಮಾಡಿದ್ದೀನಿ. ಸೊ ಇನ್ನಷ್ಟು ಕೆಲವರ ಹೆಸರು ರಿವೀಲ್ ಆಗುವಂತಹ ಚಾನ್ಸಸ್ ಕೂಡ ಇದೆ ಅಂತ ಕೂಡ ಒಂದು ಸುದ್ದಿ ಇದೆ. ಆ್ಯಂಡ್ ಮನೆ ಹೇಗಿದೆ ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಷಯ ಏನಂದರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಂತ ಹೇಳೋಕೊಂದು ತುಂಬಾ ಒಂದು ಸ್ಟೋರಿ ಟೆಲ್ಲಿಂಗ್ ಥರ. ಅಂದರೆ ಪ್ರೀವಿಯಸ್ ಸೀಸನ್ಗೆ ನಾವು ಕಂಪೇರ್ ಮಾಡಿ ಪ್ರೀವಿಯಸ್ ಸೀಸನಲ್ಲಿ ಹೇಗಿತ್ತಂದರೆ ಫುಲ್ ಒಂದು ಭರ್ಜರಿ ಒಂದು ಎಂಟ್ರಿಯನ್ನು ಕೊಟ್ಟು ಮತ್ತೆ ಸ್ವಲ್ಪ ಪ್ರೀವಿಯಸ್ ಬಿಗ್ ಬಾಸ್ ಇಲೆವೆನ್ ಏನಿತ್ತು ಅಷ್ಟು ಆ ಪ್ರೀವಿಯಸ್ ಟೆನ್ ಥರ ಟಿ ಆರ್ ಪಿ ಸಿಗಲಿಲ್ಲ ಪ್ರೀವಿಯಸ್ ಸೀಸನಿಗೆ ಕಂಪೇರ್ ಮಾಡಿ. ಬಟ್ this ಸೀಸನಲ್ಲಿ ನೀವು ನೋಡ್ಬೋದು ಈವನ್ ಆ್ಯಡ್ ಪ್ರಮೋಷನ್ ಆಗಲಿ, ಈವನ್ ಅವರು ಸ್ಪಾನ್ಸರ್ಶಿಪ್ ಯಾರೆಲ್ಲ ಅಡ್ವರ್ಟೈಸ್ಮೆಂಟ್ಗೆ ಸ್ಪಾನ್ಸರ್ಶಿಪ್ ಆಗಲಿ ಅದು ಕೂಡ ಈಗ ಪ್ರೀವಿಯಸ್ ಸೀಸನ್ ಕಂಪೇರ್ ಮಾಡಿ ತುಂಬಾ ಹೈಯೆಸ್ಟ್ ಇದೆ ಅಂತಿದೆ. Will see ಹೇಗಿರ್ತಂತ. ನಾನು ಕೂಡ ತುಂಬಾ ಎಕ್ಸೈಟೆಡ್ ಆ್ಯಂಡ್ ನಂಗೆ ಗೊತ್ತುಂಟು ನೀವು ತುಂಬಾ ಎಕ್ಸೈಟೆಡ್ ಆಗಿದ್ದೀರಿ ಅಂತ. Stay tune.